ಶುಭೋದಯ ವಿದ್ಯಾರ್ಥಿಗಳೇ, 4ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಪಾಠ ಪಾಠ 12 ಅಜ್ಜ ಅಜ್ಜಿಯೊಂದಿಗೆ. ಪಾಠದ ಅಭ್ಯಾಸದ ಮುಂದುವರೆದ ಭಾಗ ಈ ರೀತಿ ಇದೆ ಮಕ್ಕಳೇ, ನೋಡೋಣ. ಅಭ್ಯಾಸ ಪದಗಳ ಅರ್ಥ ತಿಳಿಯಿರಿ. ಲಾಸ್ಟ್ ವೀಕ್ ಹೇಳಿದ್ದೀನಿ ಮಕ್ಕಳೇ. ಎರಡನೇ ಬೀಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅದನ್ನು ಲಾಸ್ಟ್ ವೀಕ್ ಹೇಳಿದಿರಿ ಮಕ್ಕಳು. ಇವತ್ತಿನ ಬೀಟ್ ಥರ್ಡ್ ಬೀಟು, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಳ್ಳಿಗೆ ಹೋಗಲು ಬಾಲಕನಿಗೆ ಏಕೆ ಇಷ್ಟ? ಉತ್ತರ 1, ಹಳ್ಳಿಯಲ್ಲಿ ನಗರದ ಗಲಾಟೆ ಇಲ್ಲ. ಬೇಸಿಗೆಯ ರಜೆ ಬಂದಿತೆಂದರೆ ಬಾಲಕ ಹಳ್ಳಿಯಲ್ಲಿರುವ ಅಜ್ಜನ ಮನೆಗೆ ಹೋಗುತ್ತಾನೆ. ಅಜ್ಜ ಅಜ್ಜಿಗೆ ಆತನನ್ನು ಕಂಡರೆ ಬಲು ಅಕ್ಕರೆ. ಆದ್ದರಿಂದ ಬಾಲಕನು ಹಳ್ಳಿಗೆ ಹೋಗುತ್ತಾನೆ. ಪ್ರಶ್ನೆ 2 ಮಕ್ಕಳೇ, ತೋಟದಲ್ಲಿ ಯಾವ ಯಾವ ಗಿಡ ಮರಗಳಿವೆ? ಉತ್ತರ 2, ತೋಟದಲ್ಲಿ ಬಗೆ ಬಗೆಯ ಹೂ ಗಿಡ ಮರಗಳಿವೆ. ದಾಸವಾಳ, ಕಣಗಲೆ, ಮಲ್ಲಿಗೆ, ಚೆಂಡು, ತೆಂಗು, ಅಡಿಕೆ, ಮಾವು, ಹಲಸಿನ ಮರಗಳಿವೆ. ಹೂ ಗಿಡಗಳು ಇವೆ ಮಕ್ಕಳೇ. ಪ್ರಶ್ನೆ 3, ಅಜ್ಜಯೊಂದಿಗೆ ಬಾಲಕ ಹೇಗೆ ಊಟ ಮಾಡುವನು? ಉತ್ತರ 3, ಅಜ್ಜಿಯೊಂದಿಗೆ ಸಾರಿ ಪ್ರಶ್ನೆ 3, ಅಜ್ಜಿಯೊಂದಿಗೆ ಬಾಲಕ ಹೇಗೆ ಊಟ ಮಾಡುವನು? ಉತ್ತರ 3, ಅಜ್ಜಿಯೊಂದಿಗೆ ಬಾಲಕನು ಕುಳಿತುಕೊಂಡು ಊಟ ಮಾಡುತ್ತಾನೆ. ಅಜ್ಜಿಯು ಆತನನ್ನು ತಬ್ಬಿ ಕೂರಿಸಿಕೊಂಡು ಊಟ ಮಾಡಿಸುತ್ತಾಳೆ. ಅವಳ ಕೈ ರುಚಿ ಸವಿಯುತ್ತಾ ಹೊಟ್ಟೆ ಬಿರಿಯುವಂತೆ ಊಟ ಮಾಡುವನು. ಪ್ರಶ್ನೆ 4, ಬಾಲಕ ಸಂಜೆಯನ್ನು ಅಜ್ಜ ಅಜ್ಜಿಯೊಂದಿಗೆ ಹೇಗೆ ಕಳೆಯುವನು? ಉತ್ತರ 4, ಬಾಲಕ ಸಂಜೆಯನ್ನು ಅಜ್ಜನೊಂದಿಗೆ ಆಡುತ್ತಾ ಕಳೆಯುತ್ತಾನೆ. ಅಜ್ಜಿಯನ್ನು ಕೀಟಲೆ ಮಾಡುತ್ತಾನೆ. ಆಡಿಕೆಗಳೊಂದಿಗೆ ಆಡುತ್ತಾನೆ. ತಿಂಡಿ ತಿನಿಸು ಮಾಡಿ ಅಜ್ಜಿ ಹೇಳಿದ ಕಥೆಯನ್ನು ಕೇಳುತ್ತಾನೆ. ಫೋರ್ತ್ ಬಿಟ್ ಮಕ್ಕಳೇ, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. ಒಂದನೇದು, ಅಪ್ಪ ಅಮ್ಮನೊಂದಿಗೆ ನಾನು ಡ್ಯಾಶ್ ಅಂದರೆ ನಗರದಲ್ಲಿರುವೆ. ಎರಡನೇದು, ಅಜ್ಜ ಅಜ್ಜಿಗೆ ನನ್ನನ್ನು ಕಂಡರೆ ಡ್ಯಾಶ್ ಅಲ್ಲಿ ಬಲು ಅಕ್ಕರೆ ಅಂತ ಬರಿಬೇಕು ಮಕ್ಕಳೇ. ಮೂರನೇದು, ಅಜ್ಜನ ಸಂಗಡ ಡ್ಯಾಶ್ ಹೋಗುತ್ತೇನೆ, ತೋಟಕ್ಕೆ ಹೋಗುತ್ತೇನೆ. ನಾಲ್ಕನೇದು, ಕತ್ತಲಾಗುತ್ತಿದ್ದಂತೆ ಅಜ್ಜ ಬಂದು ನನ್ನನ್ನು ಮನೆಗೆ ಡ್ಯಾಶ್, ಇಲ್ಲಿ ಡ್ಯಾಶ್ ಇದ್ದಲ್ಲಿ ಕರೆದೊಯ್ಯುವರು ಅಂತ ಬರಿಬೇಕು. ಐದನೇದು, ಅಜ್ಜಿಯ ಪಕ್ಕದಲ್ಲಿ ಕೂತು ಡ್ಯಾಶ್ ಕೇಳುವೆ, ಇಲ್ಲಿ ಕಥೆಯನ್ನು ಕೇಳುವೆ. ಫಿಫ್ತ್ ಬಿಟ್ ಮಕ್ಕಳೇ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯಗಳನ್ನು ರಚಿಸಿ. ಒಂದನೇದು ನೆಲಸು, ನಾವು ಮೈಸೂರು ನಗರದಲ್ಲಿ ವಾಸಿಸುತ್ತೇವೆ. ಎರಡನೇದು ಅಕ್ಕರೆ, ನನ್ನ ನಾಯಿಗೆ ನನ್ನನ್ನು ಕಂಡರೆ ತುಂಬ ಅಕ್ಕರೆ. ಮೂರನೇದು ಚಂದ, ಹೂವಿನ ಉದ್ಯಾನವನವನ್ನು ನೋಡಲು ಚಂದ. ನಾಲ್ಕನೇದು ತಿಂಡಿ ತಿನಿಸು, ನಾನು ಶಾಲೆಯಿಂದ ಮನೆಗೆ ಹೋದ ಮೇಲೆ ತಿಂಡಿ ತಿನಿಸುಗಳನ್ನು ತಿನ್ನುತ್ತೇನೆ. ಐದನೇದು ಚಿಂತೆ, ನಮ್ಮ ಮನೆಯ ನಾಯಿಯು ಕಾಣೆಯಾದಾಗ ನಮಗೆ ಚಿಂತೆಯಾಯಿತು.